Weekend with Ramesh in Mariapura. Come on, give a big round of applause. Energy ಕಾಣಿಸ್ತಾ ಇಲ್ಲ.
ಓಕೆನಾ ಅದು? ಫಸ್ಟ್ ಆಫ್ ಆಲ್ ಇಷ್ಟು ದೊಡ್ಡ ಸೋಫಾ ಕೂರಂಗಿಲ್ಲ, ಅದು ಒಂದು ಚೇರ್ ಇರ್ಬೇಕಷ್ಟೇ. ಹಾ, ಇದು ಮತ್ತೆ take two.
Take two. Okay, ಇಂದಿನ ನಮ್ಮ weekend with Ramesh sir in Mariapura, sponsored by ಇವರು ಪ್ರೆಸೆಂಟ್. ಸಾವಿರದ ಒಂಬೈನೂರ ಅರವತ್ನಾಲ್ಕು ಸೆಪ್ಟೆಂಬರ್ ಹತ್ತು ಜನಿಸಿದ್ದು ತಮಿಳುನಾಡಿನ ಕೋಣ. ನೋಡಿ, ಈ ಕಾಕತಾಳಿ ಅಂತಾರಲ್ಲ, ಅದು ಹಿಂಗೆ. ಅವ್ರು ಹುಟ್ಟಿದ್ದು ತಮಿಳುನಾಡಲ್ಲಿ, ಆದ್ರೆ ಇವತ್ತು ಕರ್ನಾಟಕದ ನಮ್ಮ ಊರಿಗೆ ಕನ್ನಡ ರಾಜ್ಯೋತ್ಸವಕ್ಕೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ಬನ್ನಿ ಒಂದು ಚಪ್ಪಾಳೆ. ಇವರ ತಂದೆ ಗೋವಿಂದಚಾರ್, ತಾಯಿ ಸರೋಜ. ಇವರ ಬಾಲ್ಯದ ಶಿಕ್ಷಣ ತಮಿಳುನಾಡಲ್ಲಿ ಆಗುತ್ತೆ. ನಂತರ ಕರ್ನಾಟಕದ ದೊಡ್ಡ ಆಸ್ತಿಯನ್ನಾಗಿ ಕಲೆ ಇವರನ್ನ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಇವರು ಮೊಟ್ಟ ಮೊದಲಿಗೆ ಕೆ ಬಾಲಚಂದ್ರ ಇವರ ಸುಂದರ ಸ್ವಪ್ನಗಳು ಎಂಬುವ ಚಲನಚಿತ್ರದ ಮುಖಾಂತರ ಕನ್ನಡ ಸಿನಿಮಾ ರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಆರಂಭವಾದಂತಹ ಇವರ ಪಯಣ ಎಲ್ಲೂ ನಿಲ್ಲೋದೇ ಇಲ್ಲ. ಇವರು ಎಂದಿಗೂ ಹಿಂತಿರುಗಿ ನೋಡೋದೇ ಇಲ್ಲ. ಇವರು ನಟ, ನಿರ್ದೇಶಕ, ನಿರ್ಮಾಪಕ ಹಾಗೂ ಸ್ಫೂರ್ತಿದಾಯಕ ಭಾಷಣಕಾರ, ಬರಹಕಾರ, ನಿರೂಪಕ. ನಿಮ್ಗೆಲ್ಲ ಗೊತ್ತಿರ್ಬೋದು, ರಮೇಶ್ ಸರ್ ಬರೀ ನಟನೆ ಹಾಗೂ ನಿರ್ಮಾ ನಿರ್ಮಾಣ ಈ ಇದರಷ್ಟೇ ಇದಷ್ಟೇ ಮಾಡಲ್ಲ, ಅದ್ರ ಜೊತೆಗೆ ಅವರು ನಮ್ಮಂತ ಎಷ್ಟೋ ಯುವಕರಿಗೆ ಸ್ಫೂರ್ತಿದಾಯಕ ಭಾಷಣಗಳನ್ನ ಮಾಡೋದ್ರ ಮುಖಾಂತರ ನಮ್ಮಂತ ಎಷ್ಟೋ ಯುವಕರನ್ನ ಹುರಿದುಂಬಿಸಿ ಅವರಲ್ಲಿ ಒಂದು ಉತ್ತೇಜನವನ್ನ ತುಂಬಿಸಿ ಅವರ ಬಾಳು ಬೆಳಗೋದಕ್ಕೆ ಅವರು ಕಾರಣ ಆಗಿದ್ದಾರೆ ಅಂದ್ರೆ ತಪ್ಪಾಗ. ಇವರ ನಟನೆಯ ಕೆಲವೊಂದು ಹಿಟ್ ಚಿತ್ರಗಳು ನಮ್ಮೂರ ಮಂದಾರ ಹೂವೆ, ಅಮೃತ ವರ್ಷಿಣಿ, ಅಮೆರಿಕ ಅಮೆರಿಕ, ತುತ್ತ ಮುತ್ತ, ಹೊಂಬಾಳೆ. ಈ ಆಟ ಎಂದಿಗೂ ನಿಂತಿಲ್ಲ. ಇತ್ತೀಚಿನ ಶಿವಾಜಿ ಸುರತ್ಕಲ್ ಯಾರ್ಯಾರು ನೋಡಿದೀರಾ? ಬರ್ಲಿ ಜೋರಾದ ಚಪ್ಪಾಳೆ. ಹಾಗೂ ಇದು ನನ್ನ ನೆಚ್ಚಿನ ಸಿನಿಮಾ ಕೂಡ. ಪ್ರಸ್ತುತ ದೈಜಿ ಈ ಸಿನಿಮಾದ ಟ್ರೈಲರ್ ಅನ್ನ ಸರ್ ರಿಲೀಸ್ ಮಾಡಿದ್ದಾರೆ. ಅದು ಸಸ್ಪೆನ್ಸ್ ಹಾಗೂ ಬರ್ತಾರೋ ಇಲ್ವೋ.
ಆ ರಮೇಶ್ ಸರ್ ನಿರಾಗಳವಾಗಿ, ನಿರಾಯಾಸವಾಗಿ, ನಗು ಮನಸ್ಸಿಂದ ಅವ್ರ ಎನರ್ಜಿ ನೋಡ್ಬೇಕು, ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ತುಂಬಾ ಜನ weekend with ರಮೇಶ್ ನೋಡ್ತಾರೆ. ಹಾಗಾಗಿ ಇವರ ಮುಂಬರುವ ಎಲ್ಲ ಪ್ರಾಜೆಕ್ಟ್ಗಳು, ಸಿನಿಮಾಗಳು ಯಶಸ್ವಿ ಆಗಲಿ, ಇವರ ಜೀವನ ನೂರಾರು ವರ್ಷ ಇವರು ಬಾಳಿ ಬೆಳಗಲಿ ಅಂತ ನಾನು ಆಶಿಸ್ತೇನೆ ನಮ್ಮ ಊರಿನ ಪರವಾಗಿ. Thank you sir. Sir, ಒಂದು ಕ್ವಿಕ್ ರ್ಯಾಪಿಡ್ ಕ್ವಶನ್ ಸರ್, ಒಂದು ನಾಲ್ಕು.
ಓಕೆ, ಸ್ಟ್ಯಾಂಡ್ ಇಲ್ಲ ಮ್ಯಾಮ್. ಜೂಮ್ ಹೋದ್ರೆ ಹೋಗ್ಬಿಡುತ್ತೆ ಎಲ್ಲ ಬಲ್ಚಾಗುತ್ತೆ.
ಸರ್, ನಮ್ಮೂರು ಹೆಂಗಿದ್ರು ನಿಮಗೆ ಚಿರಪರಿಚಿತ ಆಗಿದೆ.
ನೋಡಿ, ಜಾಸ್ತಿ ಜೂಮ್ ಆಗ್ತಂದ್ರೆ
ನಮ್ಮೂರಿನ ಪರಿಸರ, ವಾತಾವರಣ, ಜನ ಇವ್ರನ್ನೆಲ್ಲ ನೋಡಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಇಲ್ಲಿ ಬಂದಾಗ ಬೇರೆ ಬೇರೆ ಕಡೆ ವೇದಿಕೆಗಳು ನೋಡ್ತಾ ಇರ್ತೀವಿ. ಅರೆ ಇಲ್ಲಿ ವಾತಾವರಣ ಇದೆಯಲ್ರಿ, ಅಲ್ಲಿ ಎದುರುಗಡೆ ಸೆಂಟ್ ಆಂಟೋನಿ ಅವ್ರ ಕೈಯಲ್ಲಿ ಜೀಸಸ್ಸು, ಈ ಕಡೆ ಜೆರೂಸಲಂ ಹೆಬ್ಬಾಗ್ಲು, ಈ ಕಡೆ ನಿಮ್ಮ ಇಷ್ಟು ಸುಂದರವಾದ ಒಂದು ಚರ್ಚು, ಆ? ಇದೆಲ್ಲ ಸಾಲದು ಅಂತ ನೀವು ಏನ್ ಅದ್ಭುತವಾದಂತ ಒಂದು ಜಾಗ. It's so beautiful, ಎಷ್ಟು ಹಿತವಾಗಿದೆ ಫಾದರ್. Thank you. ಈ ಸಚ್ ಅ ಪ್ಲೆಸೆಂಟ್ ಎಕ್ಸ್ಪೀರಿಯನ್ಸ್, ಬಹಳ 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 ಆತ್ಮೀಯವಾದ ಗ್ಯಾದರಿಂಗ್ ಅನ್ಸುತ್ತೆ. ಹಾಗಾಗಿ ಬಹಳ ಇಷ್ಟ ಆಯ್ತು.
Thank you so much sir. ನಮ್ಮೂರಿಗೆ ತುಂಬ ದೊಡ್ಡ ಇತಿಹಾಸನೇ ಇದೆ, ಅದು ಇನ್ನೊಂದು ದಿವಸ ಫ್ರೀಯಾಗಿ ಸಿಕ್ಕಿದ್ರೆ ಮಾತಾಡೋಣ. ಅದೇ ರೀತಿಯಲ್ಲಿ ನಮ್ಮ ಊರಿನ ಯುವಕರಿಗೆ ಒಂದೆರಡು ಕಿವಿ ಮಾತು ಸ್ವೀಟ್ ಅಂಡ್ ಶಾರ್ಟ್ ಆಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ನಾನು ಮೊನ್ನೆ ಒಂದು ಬುಕ್ ಓದ್ತಾ ಇದ್ದೆ. ಆ ಬುಕ್ ಹೆಸರೇ ಫೋರ್ ತೌಸಂಡ್ ವೀಕ್ಸ್ ಅಂತ. ಅಂದ್ರೆ ಒಂದು ಆವ್ರೇಜ್ ನಾವೆಲ್ಲರೂ ಪ್ರತಿಯೊಬ್ಬರು ಯೋಚನೆ ಮಾಡಿ ನೋಡಿದ್ರೆ ಎಂಬತ್ತು ವರ್ಷ ಇರ್ತೀವಿ ಅಂತ ಇಟ್ಕೊಳ್ಳೋಣ, ಆಯ್ತಾ? ಒಂದು ವರ್ಷಕ್ಕೆ ಐವತ್ತೆರಡು ವಾರ ಅಲ್ವಾ? ಐವತ್ತು ಅಂತ ಇಟ್ಕೊಳ್ಳಿ. ಐವತ್ತು ಇಂಟು ಎಂಬತ್ತು ಮಲ್ಟಿಪ್ಲೈ ಮಾಡಿದ್ರೆ ಇರೋದು ನಾಲ್ಕು ಸಾವಿರ ವಾರಗಳು ಮಾತ್ರ. ಹಾಗಾಗಿ ಅದರಲ್ಲಿ ನಿಮ್ಮ ನಿದ್ದೆ, ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡೋದು, ಇದನ್ನೆಲ್ಲ ತೆಗೆದ್ಬಿಟ್ರೆ ಕೈಯಲ್ಲಿ ಉಳಿಯೋದು ಒಂದು ಸಾವಿರದ ಐನೂರು ವಾರಗಳಷ್ಟೇ. ದಯವಿಟ್ಟು ಸಮಯವನ್ನ ವ್ಯರ್ಥ ಮಾಡಬೇಡಿ. That is my only request. ದಯವಿಟ್ಟು ನಿಮ್ಮ ಸಮಯವನ್ನ ನೀವು ಹೇಗೆ ಕಳೀತೀರೋ ಹಾಗೆ ನಿಮ್ಮ ಜೀವನ ರೂಪ ಆಗುತ್ತೆ. ದಯವಿಟ್ಟು spend your time wisely, wisely, wisely.
Thank you so much sir. ಕೇಳಿಸ್ತಾ ಯುವಕರೇ? ಬರ್ಲಿ ಒಂದು ದೊಡ್ಡ ಚಪ್ಪಾಳೆ. ಸರ್, ನನ್ನ ಮುಂದಿನ ಪ್ರಶ್ನೆ ಸರ್, ಇದೊಂದು ಸ್ವಲ್ಪ ಪರ್ಸನಲ್ ಕೂಡ, ಸ್ವಲ್ಪ ಜೆಲಸ್ ಕೂಡ ಸರ್. ಸರ್, ನೀವು ಫ್ಲಾಗ್ ಹಾಸ್ಟಿಂಗ್ ಮಾಡಕ್ಕೆ ಅಲ್ಲಿ ಬರ್ಬೇಕಾದ್ರೆ ನಾವು ಆ, ಕನ್ನಡ ಗೀತೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ನಮ್ಮ ವೈಫ್ ನಿಮ್ಮನ್ನ ನೋಡಿದ ತಕ್ಷಣ, ಏಯ್ ರಮೇಶ್ ಸರ್ ನೋಡಿ ಎಷ್ಟು ಚೆನ್ನಾಗಿದೆ, ಫಾರಿನ್ ಅವ್ರ ಥರ ಇದ್ದಾರೆ, ಎಷ್ಟು ಬೆಳ್ಳಗಿದ್ದಾರೆ ಅಂದ್ಬಿಟ್ರು ಸರ್. ಸರ್, ಈ ಎನರ್ಜಿ ಮತ್ತೆ ಈ ಬ್ಯೂಟಿ ಸೀಕ್ರೆಟ್ ಏನು ಸರ್? ಸರ್ ಹೇಳಿ ಸರ್, ಮನೆಗೆ ಹೋದ್ರೆ ಕೇಳ್ಕೊಬ ಅಂತ ಹೇಳಿದ್ದಾರೆ ಸರ್.
ಏನು ಸೀಕ್ರೆಟ್ ಅಲ್ಲಲ್ಲ, ಅಪ್ಪ ಅಮ್ಮನಿಂದ ಬಂದಿದ್ದಷ್ಟೇ, ನಂದೇನು ಇಲ್ಲ ಇದರಲ್ಲಿ. ಡೈ ಎಲ್ಲ ಹೌದು, ನಮ್ದೇನಿದೆ ಇದರಲ್ಲಿ? ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಆ, ನಿಮ್ಮ ಹ್ಯಾಬಿಟ್ಸೇ ನೀವು ರೀ, ಕೊನೆಗೆ ನಿಮ್ಮ ಅಭ್ಯಾಸಗಳೇ ನೀವು. ಹಾಗಾಗಿ ಅಭ್ಯಾಸಗಳು ಸರಿ ಇರಬೇಕು, ನಂಬರ್ ಒನ್. ಅಂಡ್ ಬಹಳ ಖುಷಿ ಖುಷಿಯಾಗಿ ನನ್ನ ಕೆಲಸಗಳು ನಾನು ಮಾಡ್ತೀನಿ. ಸಿಕ್ಕಾಪಟ್ಟೆ ಇನ್ವಾಲ್ವ್ಮೆಂಟಲ್ಲಿ ನನ್ನ ಕೆಲಸಗಳನ್ನ ಮಾಡ್ತೀನಿ. ಅಂಡ್ ತಲೆ ಬಹಳ ಖಾಲಿ ಇದೆ, ತಲೆಯಲ್ಲಿ ಬೇರೆ ಯೋಚನೆಗಳೇ ಇಲ್ಲ. ನನ್ನ ಕೆಲಸ ಉಂಟು, ನಾನುಂಟು. ನನಗೆ ಸಂಬಂಧ ಇಲ್ಲದೆ ಇರೋ ವಿಷಯ ನಾನು ಮೂಗು ಹಾಕೋದೇ ಇಲ್ಲ. ಅದು ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ sir.
ಹಾಗಾಗಿ ನೀವುಂಟು, ನಿಮ್ಮ ಕೆಲಸ ಉಂಟು, ಪ್ರೀತಿಯಿಂದ ಕೆಲಸ ಮಾಡಿ, ಎಲ್ಲ ಚೆನ್ನಾಗಿರುತ್ತೆ.
Thank you sir, thank you. ಮನೆ ಖುಷಿಯಾಗಿ ಹೋಗ್ತೀನಿ ಸರ್. ಅದೇ ರೀತಿ ಇಲ್ಲಿ ಸಾವಿರಾರು ನಿಮ್ಮ ಅಭಿಮಾನಿಗಳಿದ್ದಾರೆ, ಹುಚ್ಚು ಅಭಿಮಾನಿಗಳು ಅಂತಾನೆ ಹೇಳ್ಬೋದು. ಅವರಿಗೆ ನಿಮ್ಮ ಹಿತನುಡಿಗಳು.
ಅಲ್ಲ, ಅದೇ ಹಿತಗಳಿಂದಲ್ಲ, ಮಾಡೋ ಕೆಲಸಗಳು ಎಲ್ಲವನ್ನೂ ಮನಸ್ಫೂರ್ತಿಯಾಗಿ ಮಾಡಿ ಸರ್. ದಯವಿಟ್ಟು ಕೊರುಗ್ತಾ ಕೊರುಗ್ತಾ ಕಂಪ್ಲೇಂಟ್ ಮಾಡ್ತಾ ಯಾವ ಕೆಲಸ ಮಾಡಬೇಡಿ. ಒಂದು ಕೆಲಸ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ನನಗೆ ಕೆಲಸ ಬೇಡ ಗುರು ಅಂತ ಹೇಳ್ಬಿಡಿ. ಕೆಲಸ ಒಪ್ಕೊಂಡ್ಮೇಲೆ ಮನಸ್ಫೂರ್ತಿಯಾಗಿ ಮಾಡಿ ಸರ್, ಅಷ್ಟೇ.
ಸರ್, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಲಾಸ್ಟ್ ಕ್ವಶನ್, ನಿಮ್ಮ ಮುಂಬರುವ ಸಿನಿಮಾದ ಬಗ್ಗೆ ಎರಡು ಮಾತು.
ಆ, ಈಗ ಮೂರು ಫಿಲ್ಮ್ಸ್ ನಡೀತಾ ಇದೆ. ಆ, ಮೊದಲನೇ ಬರೋದು ಕೆ ಡಿ ಅಂತ. ಕೆ ಡಿಯಲ್ಲಿ ನಾವು ಎಲ್ಲಿ ತುಂಬ ಜನ ಇದ್ದೀವಿ. ಆ, ಧ್ರುವ ಸರ್ಜಾ, ನಾನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್, ಸುದೀಪು ಎಲ್ಲರೂ ಇರುವಂಥ ಚಿತ್ರ ಕೆ ಡಿ. ಅದು ಫಸ್ಟ್ ರಿಲೀಸ್ ಆಗುತ್ತೆ. ನಂತರ ದೈಜಿ ಅಂತ ಒಂದು ಚಿತ್ರ ಮಾಡಿದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಫಿಲ್ಮ್. ಫುಲ್ಲು ಲಂಡನಲ್ಲಿ ನಡೆಯುತ್ತೆ ಆ ಕತೆ. ಲಂಡನಲ್ಲಿ ನಡೆಯುವಂಥ ಒಂದು ಹಾರರ್ ಫಿಲ್ಮು, ಅಂದರೆ ಫಾರಿನ್ ದೆವ್ವ ಕತೆ ಅದು. ಅದು ಡೈಜಿ, ಅದು ಬರುತ್ತೆ. ನಂತರ your sincerely Ram ಅಂತ ನಾನು ಮತ್ತೆ ಗಣೇಶ್, ಗೋಲ್ಡನ್ ಸ್ಟಾರ್ ಗಣೇಶ್, ನಾವಿಬ್ರು ಜೊತೆಗೆ ಆಕ್ಟ್ ಮಾಡ್ತಾ ಇದೀವಿ. ಈ ಮೂರು ಚಿತ್ರಗಳು ಮುಂದಿನ ವರ್ಷ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ರಿಲೀಸ್ ಆಗುತ್ತೆ.
ನನ್ನ ಸಹಿಸ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು sir. Thank you so much.
ನಿಮ್ಮ ಹೆಸರೇನು?
Praveen sir.
Praveen. ಬಹಳ ಒಂದು ಚಪ್ಪಾಳೆ ಪ್ರವೀಣ್ಗೋಸ್ಕರ. So well done Praveen, excellent. ಬಹಳ ಖುಷಿ ಆಯ್ತು. Good luck, good luck to you, good luck to you.
Hello Praveen, ನೀನು ಖುಷಿಯಾಗಿ ಮನೆಗೆ ಹೋಗೋಕ್ಕಾಗಲ್ಲ. ಯಾಕೆಂದ್ರೆ ಸರ್ ಹೇಳವ್ರೆ ಕೆಟ್ಟ ಗುಣಗಳು ಬಿಡಬೇಕು ಅಂತ. ನೀನು ಕೆಟ್ಟ ಗುಣಗಳು ಬಿಡದೆ ಮನೆಗೆ ಹೋದ್ರೆ ನಿನ್ನ ಹೆಂಡತಿ ಸಹಿಸ್ಕೊಳ್ತಾಳ? ಹಾ, ದಯವಿಟ್ಟು ಮನೆಗೆ ಹೋಗೋಕೆ ಕೆಟ್ಟಗಳನ್ನ ಬಿಟ್ಬಿಡು. ಹಾ, ಸಾಕು ಸಾಕು ಸಾಕು. ತುಂಬಾ ಧನ್ಯವಾದಗಳು ಸರ್, ನಮಗೋಸ್ಕರ ಇಂಥ ಒಂದು ಸಮಯವನ್ನು ನೀವು ಕೊಟ್ಟದಕ್ಕೆ.